ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ದೈಹಿಕ ಶಿಕ್ಷಣದ SA2 ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು 6 ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವಾರು ವೀಡಿಯೋಸ್ಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ ಮಕ್ಕಳ. ಆ ಎಲ್ಲ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹೋದರೆ ಸಿಗುತ್ತೆ. ಸೊ ಅದನ್ನು ನೋಡಿ, ಅದನ್ನು ಯೂಸ್ಫುಲ್ ಪನ್ನು ಪಡ್ಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. 9ನೇ ತರಗತಿ ಸೊ ದೈಹಿಕ ಶಿಕ್ಷಣ ಒಟ್ಟಾರೆ 80 ಅಂಕಗಳಿಗೆ ಎಕ್ಸಾಮ್ ನಡೆಯುತ್ತೆ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. 8 ಪ್ರಶ್ನೆಗಳಿರ್ತದೆ. First question, doctor LR Vaidyanathan ಸಮಿತಿ ಆಯೋಗ ಡ್ಯಾಶ್ ರಲ್ಲಿ ರಚನೆಯಾಯಿತು ಅಂತ ಹೇಳಿಕೊಟ್ಟಿದ್ದಾರೆ. ಈ 4 ಆಪ್ಷನ್ಸಲ್ಲಿ ಸರಿಯಾಗಿರುವಂಥ ಆಪ್ಷನ್ನು 2006ರಲ್ಲಿ ಈ ಒಂದು ಸಮಿತಿ ರಚನೆಯಾಗ್ತದೆ. ಹಾಗಾಗಿ ಆಪ್ಷನ್ ಸಿ 2006 ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಬಾಲನ್ನು ಸೆಟ್ ಮಾಡುವ ಕೌಶಲ್ಯ ಡ್ಯಾಶ್ ಆಟಕ್ಕೆ ಸಂಬಂಧಿಸಿದೆ. ಸೊ ಇಲ್ಲಿ ನೋಡಿ, ಬಾಲನ್ನು ಸೆಟ್ ಮಾಡುವ ಕೌಶಲ್ಯ ಹಾಕಿ, ವಾಲಿಬಾಲ್, ಬಾಸ್ಕೆಟ್ಬಾಲ್, ಹ್ಯಾಂಡ್ಬಾಲ್ ಇದೆ. ಸೊ ಇದಕ್ಕೆ ವಾಲಿಬಾಲ್ಗೆ ಈ ಕೌಶಲ್ಯ ಬೇಕಾಗ್ತದೆ. ಹಾಗಾಗಿ option B volleyball is the right answer. Next ಮೂರನೇ ಪ್ರಶ್ನೆ, Sultan Azlan Shah cup dash ಆಟಕ್ಕೆ ನಡೆಯುವ ಪಚಿದಾಟ ಆಗಿರ್ತದೆ ಅಂತೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರೋ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿ ಹಾಕಿ. ಹಾಗಾಗಿ ಆಪ್ಷನ್ ಡಿ ಹಾಕಿ ಅಂತ ಹೇಳಿ ಹಾಕಿದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ ಮಕ್ಕಳ. ನಾಲ್ಕನೇ ಪ್ರಶ್ನೆ, ಸಾಮಾನ್ಯವಾಗಿ ಡ್ಯಾಶ್ ನಿಲುವು ಬಾಸ್ಕೆಟ್ಬಾಲ್ ಆಟಗಾರರಿಗೆ ಅವಶ್ಯಕವಿರುತ್ತದೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಸಾಮಾನ್ಯವಾಗಿ ಬಾಸ್ಕೆಟ್ಬಾಲ್ ಅನ್ನು ಆಡಬೇಕು ಅಂದರೆ ಎತ್ತರವಾಗಿರಬೇಕು. ಹಾಗಾಗಿ ಆಪ್ಷನ್ ಎ ಎತ್ತರ is the right answer. ಐದನೇ ಪ್ರಶ್ನೆ, ಮಯೂಕಾ ಜಾನಿ ಡ್ಯಾಶ್ ಕ್ರೀಡೆಯಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಸೊ ಮಯೂಕಾ ಜಾನಿ ಅವರು ಇಲ್ಲಿ ಕೊಟ್ಟಿರೋ 4 ಆಪ್ಷನ್ಸಲ್ಲಿ ಸರಿಯಾಗಿರುವಂತಹ ಉತ್ತರ ತ್ರಿವಿಧ ಜಿಗಿತದಲ್ಲಿ ಅವರು ಸಾಧನೆ ಮಾಡಿರುವಂಥದ್ದು. ಹಾಗಾಗಿ option B is the right answer. Next ಆರನೇ ಪ್ರಶ್ನೆ, ನೀರಜ ಚೋಪ್ರಾ ಡ್ಯಾಶ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಸೊ ಅವರು 2022 ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಪಡೆದಿರುವಂಥದ್ದು. ಹಾಗಾಗಿ option B right answer. Next ಏಳನೇ ಪ್ರಶ್ನೆ, ಯಮಪಂಚಕದಲ್ಲಿ ಡ್ಯಾಶ್ ಒಂದು ತತ್ವವಾಗಿದೆ. ಸೊ ಯಮಪಂಚಕದಲ್ಲಿ ಸತ್ಯನೂ ಸಹ ಒಂದು ತತ್ವವಾಗಿದೆ. ಹಾಗಾಗಿ ಆಪ್ಷನ್ ಡಿ ಸತ್ಯ is the right answer. ಎಂಟನೇ ಪ್ರಶ್ನೆ, ರಾಷ್ಟ್ರಧ್ವಜದ ಉದ್ದ ಅಗಲಗಳ ಪ್ರಮಾಣ ಡ್ಯಾಶ್ ಅನುಪಾತದಲ್ಲಿರಬೇಕು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ರಾಷ್ಟ್ರಧ್ವಜದ ಉದ್ದಗಲ ಯಾವಾಗಲೂ 3:2 ಅನುಪಾತದಲ್ಲೇ ಇರಬೇಕಾಗುತ್ತೆ. ಹಾಗಾಗಿ option B 3:2 is the right answer. So ಇದಿಷ್ಟು ಮಕ್ಕಳ ನೋಡಿ MCQ ಪ್ರಶ್ನೆಗೆ ಉತ್ತರಗಳಾಗಿರ್ತದೆ.
ನೆಕ್ಸ್ಟ್ ನಾವು ಪ್ರಶ್ನೆ 2 ಹೊಂದಿಸಿ ಬರೆಯಿರಿ ನೋಡೋಣ. ಆ ಮತ್ತು ಬಾ ಪಟ್ಟಿ ಇದೆ ಮಕ್ಕಳ. ಸೊ ಅದಕ್ಕೆ ಸರಿಯಾದ ಉತ್ತರಗಳನ್ನು ಆರಿಸಿ ಕೊಡಲಾಗಿದೆ. ಸೊ 9ನೇ ಪ್ರಶ್ನೆ ಸರ್ವಿಸ್. ಸೊ ಸರ್ವಿಸ್ ಇದರಲ್ಲಿ ಸಂಬಂಧಪಡುವಂಥದ್ದು ವಾಲಿಬಾಲ್ಗೆ, ಹಾಗಾಗಿ ಇದು ಮೊದಲನೇ ಆನ್ಸರ್ ಆಗಿರ್ತದೆ ವಾಲಿಬಾಲ್. ನೆಕ್ಸ್ಟ್ ಸ್ಕೂಪ್ ಅಂತ ಹೇಳೋದು, ಸೊ ಆಬ್ವಿಯಸ್ಲಿ ಅದು ಡಿ ಆಫ್ ಹಾಕಿಯಲ್ಲಿ ಬರುವಂಥದ್ದು. Next fast break. So fast break ಬರೋದು ಬಾಸ್ಕೆಟ್ಬಾಲ್ನಲ್ಲಿ. ನೆಕ್ಸ್ಟ್ NIS ಅಂತ ಅದು 1961ರಲ್ಲಿ. ನೆಕ್ಸ್ಟ್ ತ್ರಿವಿಧ ಜಿಗಿತ ಟೇಕ್ ಆಫ್ ಬೋರ್ಡ್. ಸೊ ಇದಿಷ್ಟು ಅದರ ಆನ್ಸರ್ಸ್. ಸೊ ಇದಿಷ್ಟನ್ನು ನೀವು ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ 5 ಅಂಕಗಳು ಬರ್ತದೆ. ನೆಕ್ಸ್ಟ್ ಥರ್ಡ್ ಮೇನ್ ಮಕ್ಕಳ ಕೆಳಗಿನ ಪ್ರಶ್ನೆಗಳಿಗೆ 1 ಅಂಕದಲ್ಲಿ ಉತ್ತರಿಸಲಿಕ್ಕಿರ್ತದೆ. 14ನೇ ಪ್ರಶ್ನೆ, ಔಟ್ ನಂಬರಿಂಗ್ ತಂತ್ರಗಾರಿಕೆ ಯಾವ ಆಟಕ್ಕೆ ಸಂಬಂಧಿಸಿದೆ? ಸೊ ಔಟ್ ನಂಬರಿಂಗ್ ತಂತ್ರಗಾರಿಕೆ ಹಾಕಿ ಆಟಕ್ಕೆ ಸಂಬಂಧಿಸಿರುವಂಥದ್ದು, ಹಾಗಾಗಿ ಹಾಕಿ ಅಂತ ಹೇಳಿ ಬರೆದ್ರೆ 1 ಅಂಕ ಸಿಗುತ್ತೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಬಾಸ್ಕೆಟ್ಬಾಲ್ ಆಟದಲ್ಲಿ ಕಂಡುಬರುವ ರಕ್ಷಣಾ ತಂತ್ರಗಳು ಯಾವ್ಯಾವು ಅಂತ ಹೇಳಿ ಕೇಳಿದರೆ, ಒಂದು ವ್ಯಕ್ತಿ ವ್ಯಕ್ತಿಗೆ ರಕ್ಷಣೆ, ಇನ್ನೊಂದು ವಲಯ ರಕ್ಷಣೆ ಆಗಿರ್ತದೆ. ಪುರುಷರ ಜಾವ್ಲಿನ್ ತೂಕ ಎಷ್ಟಿರಬೇಕು? ಸೊ ಪುರುಷರ ಜಾವ್ಲಿನ್ ತೂಕ 800 ಗ್ರಾಮ್ನಷ್ಟು ಇರಬೇಕಾಗುತ್ತೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಶೀತಲಿ ಪ್ರಾಣಾಯಾಮ ಎಂದರೇನು? ಶೀತಲಿ ಪ್ರಾಣಾಯಾಮ ಅಂತ ಹೇಳಿದ್ರೆ ನಾಲಿಗೆಯನ್ನ ಕೊಳವೆ ಆಕಾರದಲ್ಲಿ ಮಡಿಚಿ ಉಸಿರನ್ನು ತೆಗೆದುಕೊಳ್ಳಬೇಕು, ಇದನ್ನೇ ಶೀತಲಿ ಪ್ರಾಣಾಯಾಮ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಸಿಹಿ ಮೂಲಂಗಿ ಎಂದು ಯಾವ ತರಕಾರಿಯನ್ನು ಕರೀತಾರೆ? ಸೊ ಸಿಹಿ ಮೂಲಂಗಿ ಅಂತ ಹೇಳಿ ಬೀಟ್ರೋಟ್ ತರಕಾರಿಯನ್ನು ಕರೆಯಲಾಗ್ತದೆ. 19ನೇ ಪ್ರಶ್ನೆ, ಡಾಕ್ಟರ್ ಬ್ರೋಕಿಂಗ್ ಗೈನ್ ರವರ ಪ್ರಕಾರ ಸಾಮಾಜಿಕ ಆರೋಗ್ಯ ಎಂದರೇನು? ಹಾಗಂತ ಹೇಳಿದ್ರೆ ಒಂದು ಜ್ಞಾನ ಸಂಕಲನ ಮತ್ತು ಅದನ್ನು ಕಾರ್ಯಗತ ಮಾಡುವಂತಹ ವಿಧಾನಕ್ಕೆ ಸಾಮಾಜಿಕ ಆರೋಗ್ಯ ಅಂತ ಹೇಳಿ ಕರೆಯಲಾಗ್ತದೆ. 20ನೇ ಪ್ರಶ್ನೆ, ಯಾವುದಾದರೂ ಒಂದು ನಿಯಮ ಪಂಚಕವನ್ನು ಬರೆಯಿರಿ. ಸೊ ಶೌಚ, ದೇಹ ಹಾಗೂ ಪರಿಸರವನ್ನು ಶುಚಿಯಾಗಿರಿಸುವುದೇ ಶೌಚ, ಜೊತೆಗೆ ನಮ್ಮ ಮನಸ್ಸು ಸಹ ಶುಚಿಯಾಗಿರಬೇಕು. 21ನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಆಟಕ್ಕೆ ನೀಡುವ ಯಾವುದಾದರೂ ಒಂದು ಪ್ರಶಸ್ತಿ ಕೇಳಿದರೆ ಮಕ್ಕಳೇ ಯಾವುದಾದರೂ ಒಂದನ್ನು ಬರೆಯಿರಿ. Uber cup, All India Federation cup, Arjuna ಪ್ರಶಸ್ತಿ ಮತ್ತು ರಾಜೀವ್ ಖೇಲ್ ರತ್ನ ಪ್ರಶಸ್ತಿ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಬರೆದ್ರೂ ಸಹ ನಿಮಗೆ ಅಂಕಗಳು ಸಿಗ್ತದೆ. ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಫೋರ್ತ್ ಮೇನಿಗೆ ಬಂದರೆ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರ್ತದೆ. ಇಲ್ಲಿ 16 ಅಂಕಗಳು ಸಿಗ್ತವೆ, 32 ಅಂಕಗಳು ಸಿಗ್ತವೆ, 16 ಪ್ರಶ್ನೆಗಳು ಮಕ್ಕಳ. 22ನೇ ಪ್ರಶ್ನೆ, 1948ರಲ್ಲಿ ದೈಹಿಕ ಶಿಕ್ಷಣವನ್ನು ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರ ನೇಮಿಸಿದ ಸಮಿತಿಗಳು ಯಾವ್ಯಾವು? ಸೊ ಒಂದು ತಾರಾಚಂದ್ ಸಮಿತಿ, ಇನ್ನೊಂದು ಡಾಕ್ಟರ್ ರಾಧಾಕೃಷ್ಣ ಸಮಿತಿ. ನೆಕ್ಸ್ಟ್ ಒಂದು ಹ್ಯಾಂಡ್ಬಾಲ್ ಕ್ರೀಡೆಯ ತಂತ್ರಗಳು ಯಾವ್ಯಾವು? ಒಂದು ಆಕ್ರಮಣ ತಂತ್ರಗಳು, ಇನ್ನೊಂದು ರಕ್ಷಣಾತ್ಮಕ ತಂತ್ರಗಳು.
24ನೇ ಪ್ರಶ್ನೆ, ಬ್ಯಾಡ್ಮಿಂಟನ್ ಆಟದಲ್ಲಿ ಡ್ರಾಪಿಂಗ್ ಎಂದರೇನು? ಸೊ ಡ್ರಾಪಿಂಗ್ ಅಂತ ಹೇಳಿದ್ರೆ ಎದುರಾಳಿ ಆಟಗಾರರು ಹಿಂದೆ ಬರುವಾಗ ಎದುರಾಳಿ ಅಂಕಣದಲ್ಲಿ ನೆಟ್ನ ಸಮೀಪದಲ್ಲಿ ಇರುವಂತಹ ಕಾಕ್ ತಕ್ಷಣ ಬೀಳುವ ರೀತಿಯಲ್ಲಿ ಕಾಕಿನ ಮೇಲೆ ಹೆಚ್ಚು ಒತ್ತಡವನ್ನು ಹಾಕಿ ಡ್ರಾಪ್ ಮಾಡುವುದಾಗಿದೆ. 25ನೇ ಪ್ರಶ್ನೆ, ತ್ರಿವಿಧ ಜಿಗಿತ ಹಾರುವ ಕ್ರಮ ಬರೆಯಿರಿ ಅಂತ ಹೇಳಿ ಕೇಳಿದರೆ first half step jump. Next 26ನೇದು, Kashinath Nayak ಯಾವ ರಾಜ್ಯದವರು ಮತ್ತು ಯಾವ ಕ್ರೀಡೆಯಲ್ಲಿ ಸಾಧನೆ ಮಾಡಿದ್ದಾರೆ? ಇವರು ಕಾಶಿನಾಥ ನಾಯಕ್ ಅವರು ಕರ್ನಾಟಕ ರಾಜ್ಯದವರು ಮತ್ತು ಇವರು ಜಾವ್ಲಿನ್ ಕ್ರೀಡೆಯಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. 27ನೇ ಪ್ರಶ್ನೆ, ನಾಡಿನ ಶೋಧನ ಪ್ರಾಣಾಯಾಮ ಎಂದರೇನು? ನಾಡಿ ಶೋಧನ ಪ್ರಾಣಾಯಾಮ ಅಂತ ಹೇಳಿದ್ರೆ ಚಂದ್ರಭೇದನ ಮತ್ತು ಸೂರ್ಯಭೇದನ ಪ್ರಾಣಾಯಾಮಗಳ ಸಂಯೋಜನೆ, ನಾಡಿಗಳನ್ನು ಶುದ್ಧಗೊಳಿಸುವ ಅಭ್ಯಾಸ, ಎಡಹೊಳ್ಳೆಯಿಂದ ಉಚ್ಛ್ವಾಸ, ಬಲಹೊಳ್ಳೆಯಿಂದ ನಿಶ್ವಾಸ, ಮತ್ತೆ ಬಲಹೊಳ್ಳೆಯಿಂದ ಉಚ್ಛ್ವಾಸ, ಎಡಹೊಳ್ಳೆಯಿಂದ ನಿಶ್ವಾಸ, ಈ ಕ್ರಿಯೆಗೆ ನಾಡಿ ಶೋಧನ ಪ್ರಾಣಾಯಾಮ ಅಂತ ಹೇಳಿ ಕರೆಯಲಾಗ್ತದೆ. 28ನೇ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಸೊ ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಏಕತೆಗೆ ಸಂಬಂಧಿಸಿದಂತೆ ಅನೇಕ ಸಮುದಾಯಗಳನ್ನು ಏಕರೂಪಕ್ಕೆ ಸಂಸ್ಕರಣ ಮಾಡುವುದಕ್ಕೆ ಭಾವೈಕ್ಯ ಅಂತ ಹೇಳಿ ಕರೆಯಲಾಗ್ತದೆ. 29ನೇ ಪ್ರಶ್ನೆ, KP Singh Dev ಸಮಿತಿಯ ಪ್ರಮುಖ ಸಲಹೆಗಳು ಯಾವ್ಯಾವು? ಸೊ ಮೊದಲನೇದು, ಎಲ್ಲ ವಿದ್ಯಾರ್ಥಿ ಮತ್ತು ಶಿಕ್ಷಕರನ್ನು ಕಡ್ಡಾಯವಾಗಿ ವಾರ್ಷಿಕ ದೈಹಿಕ ದಾರ್ಢ್ಯತ್ವ ಪರೀಕ್ಷೆಗಳಿಗೆ ಒಳಪಡಿಸಬೇಕು ಮತ್ತು ಎಲ್ಲರೂ ಕಡ್ಡಾಯವಾಗಿ ಪಾಸಾಗಬೇಕು. ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಳಿಗೆ ಪ್ರತಿದಿನ 40 ನಿಮಿಷಗಳ ಅವಧಿಯನ್ನು ತರಬೇತಿ ಹೊಂದಿದ್ದ ದೈಹಿಕ ಶಿಕ್ಷಕರ ನೇತೃತ್ವದಲ್ಲಿ ಒದಗಿಸಬೇಕು ಮತ್ತು ಯೋಗವನ್ನು ದೈಹಿಕ ಶಿಕ್ಷಣದ ಅವಿಭಾಜ್ಯ ಅಂಗವನ್ನಾಗಿ ಮಾಡುವುದರಿಂದ ಶಾಲಾ ಶಿಕ್ಷಣದಲ್ಲಿ ಸೇರ್ಪಡೆಯನ್ನು ಮಾಡಬೇಕು. ಮತ್ತು ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ರಜೆಯನ್ನು ಕೊಡಬೇಕು ಮತ್ತು ಪರ್ಯಾಯ ಪರೀಕ್ಷೆಗಳ ವ್ಯವಸ್ಥೆಯನ್ನು ಕೊಡಬೇಕು. ಅದೇ ರೀತಿ ಸ್ಪರ್ಧಾತ್ಮಕ ಕ್ರೀಡೆಗಳಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳಿಗೆ ಉನ್ನತ ಶಿಕ್ಷಣ ಮತ್ತು ಉದ್ಯೋಗಾವಕಾಶಗಳಲ್ಲಿ ಅವಕಾಶ ಒದಗಿಸಿಕೊಡಬೇಕು. ಸೊ ಈ ನಾಲ್ಕರಲ್ಲಿ ಯಾವುದಾದ್ರೂ ಎರಡನ್ನ ಬರೀ 2 ಅಂಕಕ್ಕೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಬಾಸ್ಕೆಟ್ ಬಾಲ್ ಆಟದಲ್ಲಿ ಆಟಗಾರರಿಗೆ ಇರಬೇಕಾದ ಅವಶ್ಯಕ ಗುಣಗಳು ಯಾವ್ಯಾವು? ಸೊ ಅವರು ಎತ್ತರವಾಗಿರಬೇಕು, ವೇಗ ಹೊಂದಿರಬೇಕು, ಚಪಲತೆಯನ್ನು ಹೊಂದಿರಬೇಕು, ಕಷ್ಟ ಸಹಿಷ್ಣುತೆಯನ್ನು ಹೊಂದಿರಬೇಕು, ಕಣ್ಣು ಮತ್ತು ಕೈಗಳ ಸಂಯೋಜನೆಗೆ ಅವಶ್ಯಕತೆ ಇರ್ತದೆ, ನಿಖರತೆ ಅವಶ್ಯಕವಾಗಿರ್ತದೆ. ನೆಕ್ಸ್ಟ್ ಬ್ಯಾಡ್ಮಿಂಟನ್ ಆಟದ ತಂತ್ರಗಳು ಯಾವ್ಯಾವು? ಮೊದಲನೇದು dropping, receiving, smashing, back hand receiving. Next javelin ಎಸೆತದ ಅಕ್ರಮಗಳು ಯಾವ್ಯಾವು ಅಂತ ಕೇಳಿದರೆ, ಮೊದಲನೇದು ಜಾವ್ಲಿನ್ ಎಸೆತದ ಓಡುವ ಮಾರ್ಗದ ಹೊರಗಡೆಯಿಂದ ಓಡಿ ಬರುವಂತಿಲ್ಲ, ಮತ್ತು ಜಾವ್ಲಿನ್ ಕ್ರಮಬದ್ಧವಲ್ಲದ ಶೈಲಿಯಲ್ಲಿ ಎಸೆದಾಗ, ಮತ್ತು ಜಾವ್ಲಿನ್ ತುದಿಯು ಸೆಕ್ಟರಿನ ಗೆರೆಯ ಮೇಲೆ ಅಥವಾ ಹೊರಗೆ ಗುರುತು ಮಾಡಿದರೆ, ಮತ್ತು ಜಾವ್ಲಿನ್ ಲೋಹದ ತುದಿಯು ಮೊದಲು ನೆಲಕ್ಕೆ ತಾಗದಿದ್ದರೆ ತಪ್ಪು ಎಂದು ಪರಿಗಣಿಸಲಾಗ್ತದೆ.
33ನೇದು, ಏರೋಬಿಕ್ಸ್ ವ್ಯಾಯಾಮದಿಂದಾಗುವ ಪ್ರಯೋಜನಗಳು ಯಾವುವು? ಶರೀರದ ಮೈಮಣಿತ, ಚಪಲತೆ, ಕಷ್ಟ ಸಹಿಷ್ಣುತೆ ಉತ್ತಮವಾಗ್ತದೆ, ಹೃನ್ನಾಳ ದಕ್ಷತೆ ಅಭಿವೃದ್ಧಿ ಆಗ್ತದೆ, ನರ ಸ್ನಾಯುಗಳ ಹೊಂದಾಣಿಕೆ ಉತ್ತಮವಾಗ್ತದೆ, ಮಕ್ಕಳಲ್ಲಿ ನೃತ್ಯ ಕಲೆಯನ್ನು ಅಭಿವೃದ್ಧಿಪಡಿಸ್ಬೋದು, ಚಟುವಟಿಕೆಯ ಜೊತೆಯಲ್ಲಿ ಮನರಂಜನೆಯೂ ಸಹ ದೊರಕ್ತದೆ. 34ನೇ ಪ್ರಶ್ನೆ, ನೀವು ಶಾಲೆಗೆ ಬರುವಾಗ ನಿಮ್ಮ ಸ್ನೇಹಿತನಿಗೆ ನಾಯಿ ಕಚ್ಚಿದರೆ ಆಗ ಯಾವ ರೀತಿ ಉಪಚರಿಸುವಿರಿ? ಸೊ ನಾಯಿ ಕಡಿದ ಸ್ನೇಹಿತನಿಗೆ ಯಾವ ನಾಯಿ ಕಚ್ಚಿದೆ ಎಂಬುದನ್ನು ತಿಳಿದುಕೊಳ್ತೀವಿ. ಅದು ಹುಚ್ಚು ನಾಯಿ ಇರ್ಬೋದು, ಬೀದಿ ನಾಯಿ, ಸಾಕಿದ ನಾಯಿನ. ಸೊ ನಾಯಿ ಕಚ್ಚಿದ ಸ್ಥಳದಲ್ಲೇ ಡೆಟಾಲ್ ಅಥವಾ ಟಿಂಚರ್ನಿಂದ ತೊಳೆಯುವುದು, ರಕ್ತಸ್ರಾವವಾಗದಂತೆ ಬಟ್ಟೆ ಅಥವಾ ಹತ್ತಿ ಸುತ್ತುವುದು, ವೈದ್ಯರ ಹತ್ತಿರ ಕರೆದುಕೊಂಡು ಹೋಗುವುದು. ಸೊ ಇದಿಷ್ಟು ಪ್ರಥಮ ಚಿಕಿತ್ಸೆಯಾಗಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ 35ನೇ ಪ್ರಶ್ನೆ, ರಾಷ್ಟ್ರಧ್ವಜ ಹಾರಿಸುವ ಸರಿಯಾದ ಕ್ರಮವನ್ನು ಬರೆಯಿರಿ. ಮೊದಲನೇದು, ಗೌರವಯುತವಾದ ಎಲ್ಲರಿಗೂ ಕಾಣುವಂತಹ ಸ್ಥಳದಲ್ಲಿ ಧ್ವಜವನ್ನು ಹಾರಿಸಬೇಕು. ಧ್ವಜವನ್ನು ಏರಿಸುವಾಗ ಚುರುಕಾಗಿಯೂ ಇಳಿಸುವಾಗ ನಿಧಾನವಾಗಿಯೂ ವಿಧಿವತ್ತಾಗಿ ಗೌರವದಿಂದ ನೆರವೇರಿಸಬೇಕು. ಕೇಸರಿ ಬಣ್ಣವು ಮೇಲ್ಮುಖವಾಗಿ, ಹಸಿರು ಬಣ್ಣವು ಕೆಳಮುಖವಾಗಿ ಇರಬೇಕು. ಆ ರೀತಿ ಹಾರಿಸಬೇಕು. 36ನೇ ಪ್ರಶ್ನೆ, ಶಾಲಾ ಆರೋಗ್ಯ ಕಾಪಾಡುವಲ್ಲಿ ನಿಮ್ಮ ಪಾತ್ರವೇನು? ಸೊ ಕಂಡ ಕಂಡಲ್ಲಿ ಉಗುಳುವುದು, ಸೀನುವುದು, ಬಹಿರ್ದೆಸೆಗೆ ಹೋಗುವುದನ್ನು ನಿಲ್ಲಿಸಬೇಕು. ಶಾಲಾ ಮೂತ್ರಾಲಯ ಮತ್ತು ಶೌಚಾಲಯಗಳನ್ನು ಸ್ವಚ್ಛವಿಡಬೇಕು. ಉದ್ಯಮಗಳಿಂದ ಅಥವಾ ವಾಹನಗಳಿಂದ ನೀರು, ಶಬ್ದ, ಹವೆ ಮಲಿನವಾಗದಂತೆ ನೋಡಿಕೊಳ್ಬೇಕು. ಉಪಯೋಗಕ್ಕೆ ಬಾರದ ಹೊಲಸು ಪದಾರ್ಥಗಳನ್ನು ಕಂಡ ಕಂಡಲ್ಲಿ ಎಸೆಯಬಾರದು. ಸೊ ಇವೆಲ್ಲನೂ ಮಾಡೋದ್ರಿಂದ ನಾವು ಆರೋಗ್ಯವನ್ನು ಕಾಪಾಡ್ಬೋದು. 37ನೇ ಪ್ರಶ್ನೆ, ಪ್ರಾಣಾಯಾಮದಿಂದ ನಿಮ್ಮ ಆಯುಷ್ಯ ಹೇಗೆ ವೃದ್ಧಿಯಾಗ್ತದೆ? ಸೊ ಪ್ರಾಣಾಯಾಮದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉಸಿರಾಟ ಕ್ರಿಯೆ ನಡೆಯುವುದರಿಂದ ನಮ್ಮ ಹೃದಯದ ಭಾಗ ಚೆನ್ನಾಗಿರುವುದರಿಂದ ನಮ್ಮ ಆಯುಷ್ಯ ವೃದ್ಧಿಯಾಗ್ತದೆ. ಪ್ರಶ್ನೆ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. 38ನೇ ಪ್ರಶ್ನೆ, ವಾಲಿಬಾಲ್ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಗಳು ಏನು ವಿವರಿಸಿ. ಎತ್ತರದ ನಿಲುವು, ವೇಗ ಹೊಂದಿರಬೇಕು, ಚಪಲತೆಯನ್ನು ಹೊಂದಿರಬೇಕು, ಕಷ್ಟ ಸಹಿಷ್ಣುತೆಯನ್ನು ಹೊಂದಿರಬೇಕು, ಕಣ್ಣು ಮತ್ತು ಕೈಗಳ ಸಂಯೋಜನೆ ಅವಶ್ಯಕ, ನಿಖರತೆ ಅವಶ್ಯಕವಾಗಿರ್ತದೆ. ನೆಕ್ಸ್ಟ್ 39ನೇದು, ಚಾಂಪಿಯನ್ಸ್ ಟ್ರೋಫಿಗೆ ತೆಗೆದುಕೊಳ್ಳುವ ತಂಡಗಳು ಯಾವ್ಯಾವು? ಸೊ ಯಾವಪ್ಪ ಅಂದರೆ ಚಾಂಪಿಯನ್ ಟ್ರೋಫಿ ನಡೆಸುವ ದೇಶ, ಕಳೆದ ಬಾರಿ ಈ ಪಂದ್ಯವನ್ನು ಜಯಿಸಿದ ದೇಶ, ಇತ್ತೀಚೆಗೆ ನಡೆದ ವಿಶ್ವಕಪ್ ಮತ್ತು ಒಲಿಂಪಿಕ್ಸ್ನಲ್ಲಿ ಉನ್ನತ ಶ್ರೇಣಿ ಪಡೆದ ಮೂರು ತಂಡಗಳು ಮತ್ತು ವಿಶ್ವ ಚಾಂಪಿಯನ್. ಸೊ ಇದಿಷ್ಟನ್ನು ಟ್ರೋಫಿಗೆ ಸೇರಿಸ್ಕೊಳ್ತಾರೆ. ನೆಕ್ಸ್ಟು ಹ್ಯಾಂಡ್ಬಾಲ್ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಗಳು, ವೇಗ ಹೊಂದಿರಬೇಕು, ಚಪಲತೆ. ಇದು ನೋಡಿ, ಇವು ಇಷ್ಟು ಆಲ್ಮೋಸ್ಟ್ ಎಲ್ಲ ಕಾಮನ್ ಆಗಿರ್ತವೆ, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ತ್ರಿವಿಧ ಜಿಗಿತದ ಮೂಲ ನಿಯಮಗಳು ಯಾವುವು ಮತ್ತು ಅಕ್ರಮಗಳು ಯಾವುವು? ಸೊ ಮೂಲ ನಿಯಮ ತ್ರಿವಿಧ ಜಿಗಿತದ ಹಾರುವ ಕ್ರಮವಾಗಿರಬೇಕು, ಅಂದರೆ ಹಾಪ್, ಸ್ಟೆಪ್, ಜಂಪ್ ಆ ರೀತಿ ಇರಬೇಕು. ತ್ರಿವಿಧ ಜಿಗಿತ ಓಡುವ ಮಾರ್ಗವನ್ನು ಬಳಸಬೇಕು, ಟೇಕ್ ಆಫ್ ಗೆರೆಯನ್ನು ತುಳಿಯಬಾರದು.
ಜಿಗಿತದ ಗುಂಡಿಯಲ್ಲೇ ಜಿಗಿಯಬೇಕು. ಸೊ ಅಕ್ರಮ ಯಾವುದು ಅಂದರೆ ಕ್ರಮಬದ್ಧವಾಗಿಲ್ಲದೆ ಜಿಗಿಯುವಂಥದ್ದು, ಟೇಕ್ ಆಫ್ ಗೆರೆಯನ್ನು ತುಳಿಯುವಂಥದ್ದು, ಮತ್ತು ಟೇಕ್ ಆಫ್ ಹಲಗೆಯ ಅಕ್ಕಪಕ್ಕದಿಂದ ಜಿಗಿಯುವಂತಿಲ್ಲ, ಜಿಗಿತದ ಗುಂಡಿಯಲ್ಲಿಯೇ ಜಿಗಿಬೇಕು. ಸೊ ಇದಿಷ್ಟು ಅಕ್ರಮಗಳಾಗಿರ್ತವೆ. 42ನೇ ಪ್ರಶ್ನೆ, ಹಾವು ಕಡಿತಕ್ಕೊಳಗಾಗುವ ವ್ಯಕ್ತಿಯ ಪ್ರಥಮೋಪಚಾರ ಹೇಗಿರಬೇಕು? ಫಸ್ಟು ಹಾವಿನ ವಿಷದ ಹಲ್ಲಿನ ಗುರುತು ಕಾಣಬಹುದು. ಎರಡೂ ಹಲ್ಲಿನ ಗುರುತುಗಳಿಂದ ಹೆಚ್ಚಿನ ಗುರುತು ಇದ್ದರೆ ಅದು ಹಾವು ವಿಷಕಾರಿ ಅಲ್ಲ ಅನ್ನೋದು ಗೊತ್ತಾಗ್ತದೆ. ಮತ್ತು ತರಚಿದ ಗಾಯದ ಸನಿಹ ನೋವಿರುತ್ತದೆ, ಕೈಕಾಲುಗಳನ್ನು ಕಂಪಿಸುತ್ತಿರುತ್ತವೆ ಮತ್ತು ಆತ ನಿಂತುಕೊಳ್ಳಲಾರ, ಬಾಯಿಂದ ಎಂಜಿಲು ಮತ್ತು ನೊರೆ ಸುರಿಯುತ್ತದೆ, ನಾಲಿಗೆ ಹೊರಚಾಚುತ್ತದೆ, ಮಾತು ತೊದಲುತ್ತದೆ, ವಾಕರಿಕೆ ವಾಂತಿ ಮಾಡಬಹುದು, ಕಣ್ಣು ರೆಪ್ಪೆಗಳು ಕುಗ್ಗುತ್ತವೆ, ಉಸಿರಾಟ ತೊಂದರೆ ಆಗ್ತದೆ, ಶರೀರವು ಸೆಳೆದುಕೊಂಡು ತಣ್ಣಗಾಗ್ತದೆ, ಬೆವರುತ್ತದೆ. ಸೊ ಇದಿಷ್ಟು ಹಾವು ಕಡಿತಕ್ಕೊಳಗಾದ ವ್ಯಕ್ತಿಯ ಪ್ರಥಮೋಪಚಾರದ ಬಗ್ಗೆ ಅಂತ ಹೇಳಿ ನಾವು ಬರಿಬೋದಾಗುತ್ತೆ. ನೆಕ್ಸ್ಟು 7-8 ವಾಕ್ಯದಲ್ಲಿ ಇಲ್ಲಿ 2 ಪ್ರಶ್ನೆಗಳಿದ್ದಾವೆ. ಪ್ರಾಣಾಯಾಮದ ಪ್ರಕಾರ ಯಾವುದು ಕೇಳಿದ್ದಾರೆ. ಸೊ ಅನುಲೋಮ ವಿಲೋಮ ಪ್ರಾಣಾಯಾಮ, ಚಂದ್ರಾನುಲೋಮ ವಿಲೋಮ ಪ್ರಾಣಾಯಾಮ, ಸೂರ್ಯಾನುಲೋಮ ವಿಲೋಮ ಪ್ರಾಣಾಯಾಮ, ಚಂದ್ರಭೇದನ, ಸೂರ್ಯಭೇದನ, ನಾಡಿಶೋಧನ, ಶೀತಲಿ, ಶೀತ್ಕಾರಿ, ಸಂದಂತ, ಭ್ರಮರಿ, ಉಜ್ಜಯಿ, ಭಸ್ತಿಕಾ, ಪ್ಲಾವಿನಿ, ಮೂರ್ಛ. ಸೊ ಇವೆಲ್ಲ ಪ್ರಾಣಾಯಾಮದ ಪ್ರಕಾರಗಳಾಗಿರ್ತವೆ ಮಕ್ಕಳ. ನೆಕ್ಸ್ಟ್ 44ನೇದು, ನೀವು ಪ್ರತಿದಿನ ವ್ಯಾಯಾಮ ಮಾಡುವುದರಿಂದ ನಿಮ್ಮ ಮೇಲಾಗುವ ಪ್ರಯೋಜನಗಳು. ಸೊ ಇದನ್ನು ನೀವು ಸ್ವಂತವಾಗಿಯೇ ಸಹ ಬರಿಬೋದು ಮಕ್ಕಳ. ಸೊ ಪಾಯಿಂಟ್ಸನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 6th ಮೈನಲ್ಲಿ 7th ಮೈನಿಗೆ ಬಂದರೆ ಜಾವ್ಲಿನ್ ಎಸೆತದ ಸೆಕ್ಟರ್ನ ಅಂದವಾದ ಚಿತ್ರವನ್ನು 4 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಇದನ್ನು ಬರೆದು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಎಕ್ಸಾಮಲ್ಲಿ ಕೇಳಿದರೆ ನಿಮಗೆ ಬರೀಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಯಾವ್ಯಾವನ್ನ ಹೇಳಿದರೆ ಅದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ಇದೊಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಶಾಲೆಗಳಲ್ಲೂ ಸಹ ಈ ಪೇಪರ್ ಬರ್ಬೋದು. ಹಾಗಾಗಿ ಎಲ್ಲವನ್ನು ಸಂಪೂರ್ಣವಾಗಿ ಪ್ರಶ್ನೆಗಳನ್ನು ನೋಡಿ ಟಿಕ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.